ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಹೊಲವುಗೆಟ್ಟ ಶಿಶು ತನ್ನ ತಾಯಿ ನರಸುವಂತೆ, ಬಳಿದಪ್ಪಿದ ಪಶು ತನ್ನ ಹಿಂಡ ನರಸುವಂತೆ, ಬಯಸುತ್ತಿರ್ದೆನಯ್ಯ ನಿಮ್ಮ ಭಕ್ತರ ಬರುವನು, ಬಯಸುತ್ತಿರ್ದೆನಯ್ಯ ನಿಮ್ಮ ಶರಣರ ಬರುವನು, ದಿನಕರನುದಯಕ್ಕೆ ಕಮಲ ವಿಕಸಿತವಾದಂತೆ ನಿಮ್ಮ ಶರಣರ ಕಮಲ ವಿಕಸಿತವಾದಂತೆ ಎನಗೆ ನಿಮ್ಮ ಶರಣರ ಬರವು ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ವಚನ. ಅದು ಎಂತಹ ತುಡಿತ ಬಸವಣ್ಣನವರ ಹೃದಯ, ಮಾತೃ ಹೃದಯಕ್ಕೂ ಮೀರಿದಂತಹದ್ದು ಅದು. ಅಷ್ಟು ವಿಶಾಲವಾದ ಹೃದಯ ಬಸವಣ್ಣನವರ ಹೃದಯ. ತಾಯಿಯ ಹೃದಯ ಅಂತ ಬಹಳ ಪ್ರಸಿದ್ಧಿ, ಮಾತೃ ಹೃದಯ ಅಂತ ಬಹಳ ಪ್ರಸಿದ್ಧಿ, ನಿಮಗೆಲ್ಲ ಗೊತ್ತು. ಆ ಮಾತೃ ಹೃದಯ ಎಷ್ಟನ್ನು ಬಯಸುತ್ತೆ? ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನ. ಬಹಳ ಅಂದ್ರೆ ಈ ಮದರ್ ತೆರೇಸರ್ ಅಂತವರು ಒಂದು ಧರ್ಮಕ್ಕೆ ಸೇರುವ ಜನರನ್ನ ಬಯಸ್ತಕ್ಕಂಥದ್ದು. ಅದು ಅಲ್ಲಿ ಹೆಚ್ಚಾಗಿ ಮಿಷನರಿ ಝೀಲ್ ಕಂಡು ಬರುತ್ತೆ. ಆ ಧರ್ಮಕ್ಕೆ ಬಂದ್ಮೇಲೆ ಮದರ್ ತೆರೇಸಾ ಅವ್ರ ಹೃದಯ ಅಷ್ಟು ಜನರಿಗೆ, ಸಾವಿರಾರು ಜನರಿಗೆ ಮಿಡಿಯಕ್ಕೆ ಸಾಧ್ಯ ಇತ್ತ ಗೊತ್ತಿಲ್ಲ ನಮಗೆ. ಯಾಕಂದ್ರೆ ಮದರ್ ತೆರೇಸಾ ಅವ್ರನ್ನ ನಾನು ನೇರವಾಗಿ ಭೇಟಿಯಾಗಿಲ್ಲ. ಆದ್ರೆ ಅವ್ರದ್ದೊಂದು ಮುಖ್ಯ ಉದ್ದೇಶ ಇತ್ತು ಮದರ್ ತೆರೇಸಾ ಅವ್ರದ್ದು, ಈ ದೇಶದಲ್ಲಿ ಕ್ರೈಸ್ತ ಮತವನ್ನು ಹರಡಬೇಕು, ಕ್ರೈಸ್ತ ಧರ್ಮವನ್ನು ಹರಡಬೇಕು. ಅದು ಒಳ್ಳೆ ಉದ್ದೇಶದಿಂದ ಹರಡಿದ್ರು, ಅಂದ್ರೆ ಒಳ್ಳೆ ರೀತಿಯಿಂದ ಹರಡಿದ್ರು, ಹಿಂಸೆ ಮಾಡ್ಲಾರ್ದಂಗೆ ಅಥವಾ ಇನ್ನೊಬ್ರಿಗೆ ಯಾರಿಗೂ ನಿಂದಿಸ್ಲಾರ್ದಂಗೆ ಸೇವೆಯ ಮೂಲಕ ಹರಡಿದ್ರು. ಅದಕ್ಕೆ ಮದರ್ ತೆರೇಸಾ, ಮದರ್ ಅನ್ನೋ ಪದ ಅವ್ರಿಗೆ ಅನ್ವರ್ಥಕವಾಗ್ಬಿಡ್ತು, ಅಷ್ಟರ ಮಟ್ಟಿಗೆ ಮಾಡಿದ್ರು. ಅವ್ರದ್ದು ಒಂದು ಸ್ವಲ್ಪ ವಿಶಾಲ ಹೃದಯ. ತಾಯಂದ್ರಿಗಿಂತಲೂ ಮದರ್ ತೆರೇಸಾ ಅವರ ಹೃದಯ ವಿಶಾಲ ಅಂತ ಹೇಳ್ಬೋದು. ಮತ್ತೆ ಮದರ್ ತೆರೇಸಾ ಅವ್ರಿಗೆ ಯಾವುದೇ ಅಧಿಕಾರ ಏನಿರಲಿಲ್ಲ. ಸಂಸ್ಥೆ ಕಟ್ಕೊಂಡಿದ್ರು, ಸಣ್ಣ ವಯಸ್ಸಿನಲ್ಲೇ ಭಾರತಕ್ಕೆ ಬಂದರು. ಪ್ರಾಯಶಃ ಹಿಂದಿನ ಜನ್ಮದಲ್ಲಿ ಅದು ಭಾರತದ ಆತ್ಮವೇ ಇರ್ಬೋದು, ಗೊತ್ತಿಲ್ಲ. ಒಟ್ಟಾರೆ ಇಲ್ಲಿ ಬಂದು ಒಬ್ಬ ಸಾಮಾನ್ಯ ನನ್ನಾಗಿ ಬಂದಂತಹವರು ಮುಂದೆ ಬಹಳ ದೊಡ್ಡದಾಗಿ ಬೆಳೆದು ನೊಬೆಲ್ ಪ್ರೈಸ್ ವಿನ್ ಆಗೋವರೆಗೂ ಅಷ್ಟು ಮಟ್ಟಕ್ಕೆ ಬೆಳೆಸಿದ್ರು. ಸಾವಿರಾರು ಜನರಿಗೆ ಬದುಕನ್ನು ಕೊಟ್ಟರು.
ಅವ್ರ ಉದ್ದೇಶ ಧರ್ಮ ಪ್ರಸಾರ ಇದ್ರೂ ಕೂಡ ಕೇವಲ ಧರ್ಮ ಪ್ರಸಾರವನ್ನೇ ಮಾಡಿದ್ರೆ ಯಾರು ಅವ್ರನ್ನೇನು ಮದರ್ ತೆರೇಸಾ ಅಂತ ಕರೀತಿರ್ಲಿಲ್ಲ. ಸೇವೆ ಮಾಡಿದರು, ಎಷ್ಟೋ ಕುಷ್ಠರೋಗಿಗಳನ್ನ ಗಾಯ ತೊಳೆದ ಔಷಧಿ ಹಚ್ಚಿದ್ರು. ಅದು ಬಹಳ ದೊಡ್ಡದೇನೆ, ಸಾಮಾನ್ಯ ಅಲ್ಲ ಅದು. ನಾವು ಅಂದ್ರೆ ಈಗ ವಿರುದ್ಧ ಮತದವರು ಏನಾದರೂ ಹೇಳ್ಬೋದು, ಆದರೆ ಆ ರೀತಿ ಸೇವಾ ಮನೋಭಾವನೆ ಯಾವುದೇ ಧರ್ಮದವ್ರು ಮಾಡಿದ್ರು ಜನ ಒಲ್ದೇ ಒಲಿತಾರೆ. ಆ ಧರ್ಮ ಈ ಧರ್ಮ ಅಂತ ಯಾರು ಕೇಳಲ್ಲ. ಕಷ್ಟದಲ್ಲಿದ್ದಂಥವ್ರಿಗೆ, ಹಸಿವಿನಿಂದ ಬಳಲ್ತಕ್ಕಂಥವ್ರಿಗೆ, ಕುಡುಕ ಗಂಡನ ಬಡಿತದಿಂದ ಬೇಸತ್ತಂತಹ ಜೀವಗಳಿಗೆ ಯಾರೇ ಆಶ್ರಯ ಕೊಟ್ಟರು, ಯಾರೇ ಅನ್ನ ಕೊಟ್ಟರು ಕೂಡ ಆ ಜೀವಗಳು ಸಂತೃಪ್ತ ಆಗ್ತವೆ. ಅದನ್ನೇ ಮದರ್ ತೆರೇಸಾ ಅವ್ರು ಮಾಡಿದರು. ಬಸವಣ್ಣನವರು ಇನ್ನೂ ದೊಡ್ಡ ವ್ಯಕ್ತಿಯಾಗಿ ಕಾಣೋದಕ್ಕೆ ಕಾರಣ ಏನಂತಂದ್ರೆ, ಅವತ್ತು 12ನೇ ಶತಮಾನದಷ್ಟು ಹಿಂದೆನೆ, ಅವತ್ತಿನ್ನು ಯಾವ ರೆಡ್ ಕ್ರಾಸ್ ಅಥವಾ ಯಾವುದೇ ವಿಶ್ವಸಂಸ್ಥೆ ಅಥವಾ ಸರ್ವಿಸ್ ಮೆಂಟಾಲಿಟಿ ಅನ್ನೋ ಶಬ್ದ ಇನ್ನು ಭಾರತಕ್ಕೆ ಗೊತ್ತಿರಲಿಲ್ಲ, ಬಂದಿರಲಿಲ್ಲ. ಯುರೋಪಲ್ಲಿ ಕತ್ತಲ ಯುಗ ಅಂತಾನೆ ಕರೀತಾರೆ, ಅದು ಮಧ್ಯಯುಗವನ್ನ ಕತ್ತಲ ಯುಗ ಅಂತ ಕರೀತಾರೆ. ಅಂತಹ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ, ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಸಾಧನೆ ಮಾಡಿ ಸಾಕ್ಷಾತ್ಕಾರ ಮಾಡಿಕೊಂಡಂತಹ, ಅಂದ್ರೆ ತಾನು ಮುಟ್ಟಬೇಕಾದಂತಹ, ಮುಟ್ಟಬಹುದಾದಂತಹ ಅಂತಿಮ ಸಿದ್ಧಿಯನ್ನು ಮುಟ್ಟಿದ್ರು ಬಸವಣ್ಣವರು. ಸಾಕ್ಷಾತ್ಕಾರ ಹೊಂದಿದ್ರು. ಇಷ್ಟಲಿಂಗ ಸಾಕ್ಷಾತ್ಕಾರ, ಪ್ರಾಣಲಿಂಗ ಸಾಕ್ಷಾತ್ಕಾರ, ಭಾವಲಿಂಗ ಸಾಕ್ಷಾತ್ಕಾರ ಮಾಡಿಕೊಂಡಿದ್ರೂ ಕೂಡ, ಅಂದ್ರೆ ಒಬ್ಬ ಮನುಷ್ಯ ಅಂತಿಮ ಸಿದ್ಧಿ ಅಂದ್ರೆ ಪರಮಾತ್ಮನ ಸ್ವರೂಪವೇ ಆಗಿಬಿಡೋದು ಅವನು, ಐಕ್ಯ ಸ್ಥಿತಿ. ಅಲ್ಲಿ ಕೇವಲ ಮೈ ಮರೆತು ಕೂತ್ಕೊಳ್ಳುವಂತಹ ನಿರ್ವಿಕಲ್ಪ, ಸವಿಕಲ್ಪ, ನಿರ್ವಿಕಲ್ಪ ಸಮಾಧಿಗಳಲ್ಲ. ಅವರ ಬದುಕೇ ಒಂದು ಪರಮಾತ್ಮನ ಸಾನ್ನಿಧ್ಯ ಆಗೋಗ್ಬಿಟ್ಟಿರುತ್ತೆ. ಅವರ ಬದುಕು ಏನೇ ಮಾಡಿದ್ರು ಅವ್ರ ಪರಮಾತ್ಮನ ಸ್ವರೂಪದಿಂದನೇ ಮಾಡ್ತಾರೆ. ಅಂತಹ ಸ್ಥಿತಿಗೆ ಏರಿದಂತಹ ಬಸವಣ್ಣನವರು ಭಕ್ತರ ಬರವಿಗಾಗಿ, ಶರಣರ ಬರುವಿಕೆಗಾಗಿ ಎಷ್ಟು ಬಯಸ್ತಾ ಇದ್ರು ಅನ್ನೋದು ಗೊತ್ತಾಗುತ್ತೆ ಈ ವಚನದಲ್ಲಿ. ಹೊಲಬುಗೆಟ್ಟ ಶಿಶು ತನ್ನ ತಾಯ ನರಸುವಂತೆ, ದಾರಿ ತಪ್ಪಿಸಿಕೊಂಡಂತ ಮಗು. ಇವತ್ತು ತಾನೇ ಒಂದು ಪೇಪರ್ಲಿ ಒಂದು ಸುದ್ದಿ ಓದಿದ್ವಿ. ಕೊಡಗಿನ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಒಬ್ಬ ತಾಯಿ ತಂದೆಗಳು ಆಟ ಆಡ್ಕೊಳ್ಳಿ ಅಂತ ಮಗುನ್ ಬಿಟ್ಬಿಟ್ಟಿದ್ದಾರೆ, 2 ವರ್ಷದ ಮಗು. ಅದು ನಡ್ಕೊಂತ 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 ಹೋಗ್ಬಿಟ್ಟಿದೆ. ಎಲ್ಲ ಕಡೆ ಹುಡುಕ್ತಾರೆ, 1.5 ಕಿಲೋಮೀಟರ್ ದೂರ ಹೋಗಿದೆ. ಎಲ್ಲ ಕಡೆ ಹುಡುಕ್ತಾರೆ ಹುಡುಕ್ತಾರೆ ಹುಡುಕ್ತಾರೆ, ಸಿಗ್ಲೇ ಇಲ್ಲ.
ಮತ್ತೆ ರಾತ್ರಿ ಎಲ್ಲ ಕೆಲವ್ರು ನೋಡ್ತಾರೆ, ಅಲ್ಲೂ ಸಿಗಲ್ಲ. ಬೆಳಗ್ಗೆ ಒಂದು ನಾಯಿ ಅದನ್ನ ಪತ್ತೆ ಹಚ್ಚಿದೆ. ನಾಯಿನ ಬಿಟ್ಟಾಗ ಅವು ಸಾಕಿದ ನಾಯಿ ಪ್ರಾಯಶಃ ಅದಕ್ಕೆ ಭಾಷೆ ಗೊತ್ತಾಗ್ತಿತ್ತು ಕಾಣುತ್ತೆ, ತರಬೇತಿ ಕೊಟ್ಟಿದ್ರು ಅನ್ಸುತ್ತೆ. ಈಗೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, ಮಿಲಿಟ್ರಿಯಲ್ಲಿ ನಾಯಿಯನ್ನು ಬಳಸ್ತಿದ್ದಾರೆ. ಅವಕ್ಕೂ ಕೂಡ ಪದಕ ಕೊಡ್ತಾ ಇದ್ದಾರೆ. ಆ ಮಗು ಇದ್ದಲ್ಲಿಗೆ ಹೋಗಿ ಪತ್ತೆ ಹಚ್ಚಿ ಬೊಗಳುತ್ತೆ. ಹೋಗಿ ನೋಡಿದ್ರೆ ಅಲ್ಲಿ ಮಗು ಇರುತ್ತೆ. ದೈವವಶಾತ್, ಅದೃಷ್ಟವಶಾತ್ ಆ ಮಗುವಿಗೆ ಯಾವ ಪ್ರಾಣಿಯಿಂದ ದಾಳಿ ಆಗಿರಲ್ಲ. ಯಾಕಂದ್ರೆ ಅದು ಪೂರ ಕಾಡು ಇರುವಂತಹ ಪ್ರದೇಶ ಅದು. ನರಿಗಳಿಗೆ ಮಕ್ಕಳು ಸಿಕ್ಬಿಟ್ರೆ ತಗೊಂಡೇ ಹೋಗ್ಬಿಡ್ತಾವೆ. ತೋಳಗಳು, ತೋಳ, ನರಿ, ಆನೆ ತುಳಿಬೋದಷ್ಟೇ, ಅದೇನು ಏನು ಮಾಡ ನಾವು ಸಾಯಿಸ್ಬೋದು. ಸಾಮಾನ್ಯ ಸುಮ್ಮನೆ ಸಾಯಿಸಲ್ಲ ನಾವು. ಆನೆಗಳಿಗೆ ಮನುಷ್ಯರಿಗೂ ಆನೆಗೂ ಸ್ವಲ್ಪ ಸಮೀಪ ಇದೆ. ಇಂಥ ಮಕ್ಕಳನ್ನ ಕಂಡ್ರೆ ಆನೆ ತುಳಿಯೋದು ಇಲ್ಲ ಅಂತ ಕಾಣುತ್ತೆ, ಅದಕ್ಕೆ ಸಿಟ್ಟು ಬರಲ್ಲ, ಪ್ರೀತಿ ಬರ್ಬೋದು. ಯಾಕಂದ್ರೆ ಕೆಲವು ಮಕ್ಕಳು ಹೆದರ್ಸಿದ್ರು ಕೂಡ ಆನೆಗಳು ಆ ಪ್ರೀತಿಯಿಂದ ಹೊರಟೋಗ್ಬಿಡ್ತಾವ. ಹೇಳ್ತಾ ಇದ್ರು, ನಾನು ಚಾಮರಾಜನಗರಕ್ಕೆ ಹೋದಾಗ ಹಿತ್ಲಿಗೆ ಏನಾದ್ರು ತಿನ್ನಕ್ ಬಂದಂತ ಆನೆಗಳನ್ನ ಸಣ್ಣ ಮಕ್ಳು ಕಡ್ಡಿ ತಗೊಂಡು ಬೆದರಿಸಿದ್ರು ಕೂಡ ಓಡ್ಬಿಡ್ತವೆ. ಅಂದ್ರೆ ಹೆದರ್ಕೊಂಡು ನಾಡ್ತಾವ. ಅವಕ್ಕೂ ಗೊತ್ತು, ಇವು ನಮ್ಮ ಮೇಲೆ ಆಕ್ರೋಶ ತೋರಿಸ್ತಾ ಇಲ್ಲ, ಸಿಟ್ಟು ತೋರಿಸ್ತಾ ಇಲ್ಲ, ನಮ್ಮನ್ನು ಓಡಿಸ್ತಿದೆ ಅಂತ ಆನೆಗಳಿಗೆ ಗೊತ್ತಾಗುತ್ತೆ. ಅಷ್ಟು ಬುದ್ಧಿವಂತ ಪ್ರಾಣಿ ಆನೆ. ಹುಲಿಗೇನಾದ್ರು ಸಿಕ್ಕಿದ್ರೆ ಆ ಮಗು ಉಳಿತಿರ್ಲಿಲ್ಲ, ನರಿಗಳಿಗೆ ಸಿಕ್ಕಿದ್ರು ತೋಳಗಳಿಗೆ ಸಿಕ್ಕಿದ್ರು ಉಳಿತಿರ್ಲಿಲ್ಲ. ಅಂದ್ರೆ ಅದೃಷ್ಟ, ಸಾವು ಇಲ್ಲದೆ ಹೋದ್ರೆ ಹೆಂಗ್ ಬದುಕ್ತಾವ ಮಕ್ಕಳು. ರಾತ್ರಿ ಎಲ್ಲ ಕಾಲ ಕಳೆದಿದೆ ಒಂದೇ ಮಗು, ಗೊತ್ತಿಲ್ಲ ಅದಕ್ಕೆ ನಿದ್ದೆ ಬಂತೋ ಅಳ್ತೋ, ಊಟಕ್ಕೆ ಏನ್ ಮಾಡ್ಕೊಂತ, ಏನು ತಿಂದಿಲ್ಲ ಅದು. ಅಂದ್ರೆ ನೋಡಿ, ಉಪವಾಸ ಮಾಡಿದೆ ಅದು ಸುಮಾರು 12-13 ತಾಸು, 14 ತಾಸು ಉಪವಾಸ ಮಾಡಿದೆ. ಮತ್ತೆ ಹೆದರ್ಕೊಂಡಂಗೆ ಕಾಣ್ಲಿಲ್ಲ ಅದು. ಹೆದರ್ಕೊಂಡಿದ್ದಿದ್ರೆ ಜೀವ ಹೋಗ್ಬಿಡ್ತಿತ್ತು. ಹತ್ತು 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 ಸುಸ್ತಾಗಿ, ಅಥವಾ ಅದರ ಅಳು ಕೇಳಿ ಯಾವ್ದಾದ್ರು ಬೇರೆ ಪ್ರಾಣಿಗಳು, ಮಾಂಸಾಹಾರಿ ಪ್ರಾಣಿಗಳು ಬಂದ್ಬಿಟ್ಟಿದ್ದಿದ್ರೆ ಆ ಮಗುಗ್ ತೊಂದರೆ ಆಗ್ತಿತ್ತು. ಅಂದ್ರೆ ದೈವ ಕಾಪಾಡೋದಿತ್ತಂದ್ರೆ, ಅದೃಷ್ಟ ಕಾಪಾಡೋದಿತ್ತಂದ್ರೆ ಹೇಗೆ ಕಾಪಾಡುತ್ತೆ ನೋಡಿ. ಅಂದ್ರೆ ಹೊಲಬು ತಪ್ಪಿಸಿಕೊಂಡ ಮಗು ಸಿಕ್ಕಿದ್ದಿವತ್ತು, ಯೋಗ ಯೋಗ ಬದುಕ್ ಬಂತು. ಎಷ್ಟು ಸಂತೋಷ ಆಗಿರ್ಬೇಕು ಆ ತಾಯಿಗೆ, ತಂದೆಗೆ, ಈ ಥರ ಎಲ್ರಿಗೂ ಕೂಡ ಹುಡುಕ್ ಕೊಟ್ಟಂತವ್ರಿಗೆ ಎಷ್ಟು ಸಂತೋಷ ಆಗಿರ್ಬೇಕು. ಅಂದ್ರೆ ಆ ಹೊಲಬುಗೆಟ್ಟ ಶಿಶು ತನ್ನ ತಾಯನರಸುವಂತೆ. ಬಸವಣ್ಣವ್ರು ಹೇಳ್ತಾರೆ, ನಾನು ಭಕ್ತರ ಬರುವಿಗಾಗಿ, ಶರಣರ ಬರುವಿಗಾಗಿ ಹೇಗೆ ನನ್ನ ಮನಸ್ಸು ತುಡಿಯುತ್ತೆ, ಚಡಪಡಿಸುತ್ತೆ ಅಂದ್ರೆ ಹೊಲಬುಗೆಟ್ಟ ಶಿಶು ತನ್ನ ತಾಯಿಯನ್ನು ಬಯಸುವ ಹಾಗೆ, ಬಳಿದಪ್ಪಿದ ಪಶು ತನ್ನ ಹಿಂಡನರಸುವಂತೆ. ಬಳಿ ದಪ್ಪಿದ, ಬಳಿ ಅಂದ್ರೆ ಹತ್ತಿರದಿಂದ ಹೊರಟೋಗ್ತ ಹಿಂಡು.
ಬಳಿದಪ್ಪಿದ ಪಶು ತನ್ನ ಹಿಂಡನರಸುವಂತೆ. ಬಳಿ ಅಂದ್ರೆ ಸಮೀಪ ಅಂತ ಅರ್ಥ, ಹತ್ತಿರ. ಪ್ರಾಣಿಗಳು ಹೌದು, ನಾವು ನೋಡ್ತೀವಿ ಇಲ್ಲಿ ಎಷ್ಟು ದನಗಳಿದಾವಲ್ಲ, ಪರಿಚಿತ ದನಗಳ ಜೊತೆ ಬಿಟ್ಟೇನಾದ್ರು ದೂರ ಹೋಗ್ಬಿಟ್ರೆ ಅವು ಅರಸಿ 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 ಓಡೋಡ್ ಓಡೋಡ್ ದಾರಿ ತಪ್ಪಿಸ್ಕೊಂಡ್ಬಿಡ್ತಾವ. ಕೆಲವು ಸಾರಿ ಬಳಲ್ತಿರ್ತಾವ, ಒದ್ದಾಡ್ತಿರ್ತಾವ ಪಾಪ. ಪಶುಗಳಿಗೂ ಆ ಭಾವನೆ ಇರುತ್ತೆ. ಎಲ್ಲ ಒಂದೇ ಕಡೆ ಇದ್ದಂತಹ ಜೀವಗಳು ಹೊಂದ್ಕೊಂಡು ಬದುಕ್ತಾವ. ತುಂಬಾ ಕಡಿಮೆ ಹಾಯ್ದಾಡ್ತಕ್ಕಂಥದ್ದು ತುಂಬಾ ಕಡಿಮೆ. ಅವು ಹೊಂದ್ಕೊಂಡ್ಬಿಡ್ತಾವ, ಪರಿಚಯ ಹಿಡಿತಾವ. ಬಳಿದಪ್ಪಿದ ಪಶು ತನ್ನ ಹಿಂಡನ ಅರಸುವಂತೆ, ಅದೇ ಹೇಗೆ ತನ್ನ ಹಿಂಡನ್ನ ಅರಸುತ್ತೋ ಹಾಗೆ ಬಯಸುತ್ತಿರ್ದೆನಯ್ಯ ನಿಮ್ಮ ಭಕ್ತರ ಬರವನು, ಬಯಸುತ್ತಿರ್ದೆನಯ್ಯ ನಿಮ್ಮ ಶರಣರ ಬರವನು. ನಿಮ್ಮ ಭಕ್ತರು ಬರಬೇಕು, ಮಹಾಮನೆಗೆ ಬರಬೇಕು, ಶರಣರು ಬರಬೇಕು, ಇರಬೇಕು. ಅದಕ್ಕೆ ಅಷ್ಟು ಜನ ಬಂದರು. ಲಕ್ಷದ ಮೇಲೆ 96,000 ಜನ ಬಂದರು. 770 ಅಮರಗಣಗಳು ತಯಾರಾದರು, ಬಂದರು. ಎಲ್ಲೆಲ್ಲಿಂದ ಬಂದರು. ಎಂತಹ ಅದ್ಭುತ ಪ್ರಸಂಗ ಅದು. ಬರೀತಾರೆ ಪುರಾಣಕಾರರು, ವಚನಕಾರರು ಬರೀತಾರೆ, ಇರುವೆಗಳು ಸರದಾಡ್ದಂಗೆ ಸರದಾಡ್ತಿದ್ರು ಜನ. ಮಹಾಮನೆಯ ಆ ಬಾಗಿಲಿನಲ್ಲಿ ಅಷ್ಟು ಹಿಂಡಿರ್ತಿತ್ತು ದಿವಸ. ಹೀಗೆ ಸುಮಾರು 25-30 ವರ್ಷಗಳ ಕಾಲ, 36 ವರ್ಷ ಇದ್ರು. ಮೊದಲು 9 ವರ್ಷ ಸಿದ್ಧತೆ ಮಾಡಿಕೊಂಡ್ರು, ಕಟ್ಟಿದ್ರು ಕಲ್ಯಾಣ ಅಂದ್ರೆ. ಆಮೇಲೆ ಎಂತಹ ಅದ್ಭುತವಾದಂತಹ ಕ್ರಾಂತಿ ಅದು. ಅದ ಕ್ರಾಂತಿನೂ ಹೌದು, ಶಾಂತಿಯಿಂದ ಕೂಡಿದ ಕ್ರಾಂತಿ. ಕಡೆಗೆ ರಕ್ತ ಕ್ರಾಂತಿ ಆಯಿತು. ರಕ್ತ ಕ್ರಾಂತಿ ಆದ್ರೂ ಕೂಡ ಅಧಿಕಾರ ಸಿಗ್ಲಿಲ್ಲ ಶರಣರಿಗೆ. ಅವಾಗ ಅವ್ರ ಅಧಿಕಾರ ಬಯಸಲೇ ಇಲ್ಲ, ಕಲ್ಯಾಣ ಬಿಟ್ಟು ಹೊರಟೋಗ್ಬಿಟ್ರು. ವಚನ ಸಾಹಿತ್ಯ ಉಳಿಸ್ಬೇಕು ಅಂತ ಹೇಳಿ ಹೊರಟೋಗ್ಬಿಟ್ರು. ಅಂದ್ರೆ ಇಂತಹ ಒಂದು ಪ್ರೀತಿಯ ಕ್ರಾಂತಿ, ಪ್ರೇಮದ ಕ್ರಾಂತಿ, ಭಕ್ತಿಯ ಕ್ರಾಂತಿ, ಏನಂತ ಕರೆಯೋಣ ಇದಕ್ಕೆ? ಅಂತಹ ಒಬ್ಬ ಪ್ರಧಾನಮಂತ್ರಿ, ದಂಡನಾಯಕ, ಜ್ಞಾನಿ, ಸಾಕ್ಷಾತ್ಕಾರ ಜೀವಿ, ಪರಿಪೂರ್ಣ ಆತ್ಮ, ಅವರ ಆತ್ಮಗಳ ತುಡಿತ ಹೇಗಿರುತ್ತೆ ನಿಜ. ಅದು ಬೇರೆಯವ್ರ ಜೀವನದಲ್ಲೂ ನಾವು ಇದನ್ನು ಕಾಣ್ಬೋದು. ಅಂದ್ರೆ ಇಷ್ಟು ಪ್ರಮಾಣದಲ್ಲ, ಸಾಮಾನ್ಯವಾಗಿ ಸಾಕ್ಷಾತ್ಕಾರ ಆದ್ಮೇಲೆ ಆ ಯೋಗ್ಯರಾದಂಥ ಶಿಷ್ಯರನ್ನ ಕಟ್ಕೊಂಡು ಯಾರು ಬಯಸ್ತಿರ್ತಾರೋ ಅಧಿಕಾರಿಗಳು ಅಂತ ಕರೀತಾರೆ ಅವ್ರಿಗೆ. ಅಂದ್ರೆ ಆತ್ಮಜ್ಞಾನದ ಸಮೀಪಕ್ಕೆ ಇರ್ತಕ್ಕಂಥವ್ರು, ಆ ಸಾಧನೆ ಮಾಡ್ಲಿಕ್ಕೆ ಯೋಗ್ಯರಾದಂಥವ್ರು, ಯೋಗ್ಯ ಅಧಿಕಾರಿ ಅಂತಾನೆ ಬಳಸ್ಬಿಡ್ತಾರೆ. ಎಂತೆಂಥ ಸಾಕ್ಷಾತ್ಕಾರ ಜೀವಿಗಳು ಸಹ ಗುಹೆಯಲ್ಲಿ ಕುತ್ಕೊಂಡು ಕೆಲವರಿಗೆ ಮಾತ್ರ ಉಪದೇಶ ಮಾಡೋದನ್ನು ಕಾಣ್ತೀವಿ. ಅಂದ್ರೆ ಎಲ್ಲರ ಆತ್ಮಗಳು ಸಾಕ್ಷಾತ್ಕಾರ ಒಂದಾಗ ಒಂದೇ ತರ ವರ್ತಿಸ್ತವೆ ಅಂತ ಹಾಗೇನಿಲ್ಲ. ಆದ್ರೆ ಬಸವಣ್ಣನವರ ಆತ್ಮ ಅದು ಮಹಾಲಿಂಗ ಸ್ವರೂಪ, ಅದೇ ಮಹಾಲಿಂಗ. ಶರಣರು ಹೇಳ್ತಾರೆ ಅದನ್ನು, ಬಸವಣ್ಣ ಬೇರೆ ಅಲ್ಲ, ಸೃಷ್ಟಿಕರ್ತ ಬೇರೆ ಅಲ್ಲ, ಮಹಾಲಿಂಗ ಬೇರೆ ಅಲ್ಲ ಅನ್ನೋಷ್ಟರ ಮಟ್ಟಿಗೆ ಎಲ್ಲ ಶರಣರು ಹೇಳ್ತಾರೆ. ಹಾಗಾಗಿ ಸಕಲ ಜೀವಾತ್ಮರಿಗೆ ಲೇಸನ ಬಯಸುವವನೇ ಕುಲಜ ಅಂತ ಹೇಳ್ಬಿಟ್ರು. ಸಕಲ ಜೀವಾತ್ಮರು ಬಂದ್ಬಿಟ್ರು ಅದ್ರೊಳಗಡೆ.
ಇನ್ನು ಭಕ್ತರು ಶರಣರನ್ನಂತೂ ಕಂಡ್ರೆ ಅವರಿಗೆ ತೊತ್ತಾಗ್ತೀನಿ, ಭೃತ್ಯನಾಗ್ತೀನಿ, ಅವರ ಬೀಳುಡುಗೆ ಹೊದಿತೀನಿ, ಅವ್ರು ಉಟ್ಟು ಬಿಟ್ಟ ತೊಟ್ಟು ಬಿಟ್ಟ ಬಟ್ಟೆಯನ್ನು ನಾನು ತೊಡ್ತೀನಿ ಅನ್ನೋಷ್ಟರ ಮಟ್ಟಿಗೆ ಅದು ಆ ತುಡಿತ, ಆ ಮಾತೃ ಹೃದಯ, ಅದಕ್ಕೆ ಇನ್ನೊಂದು ಹೋಲಿಕೆ ಇಲ್ಲ. ಅಂಥ ಅದ್ಭುತವಾದಂತಹ ಸ್ನಿಗ್ಧ ಮಧುರ ಸ್ನೇಹಮಯ ಹೃದಯ ಬಸವಣ್ಣವ್ರದ್ದಾಗಿತ್ತು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ. ನಿನ್ನೂ ಎಲ್ಲರೂ ಕಳಿಸ್.